ವ್ಯತ್ಯಾಸ ನೋಡಿ ನೀವು, ಬಿಜೆಪಿ ಕಾಂಗ್ರೆಸ್ ಅಲ್ಲಿ ವ್ಯತ್ಯಾಸ ನೋಡಿ. ಬಿಜೆಪಿಯಲ್ಲಿ ಯಾವನಾದ್ರು ನೋಡಿ, ಇತಿಹಾಸ ತೆಗಿರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗಿರಿ, ಯಾವ ಯಾವ ಚುನಾವಣೆ ಬರ್ತದೆ ಜನಗಳ ಮಧ್ಯದಲ್ಲಿ ಹೋದ್ರೆ ನಾವು ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ಇಂಥ ಭಾಗ್ಯಗಳು ಇಂಥ ಕಾರ್ಯಕ್ರಮ ಕೊಟ್ಟಿದ್ದ ಇದ್ವಿ, ಮುಂದೆ ನಮ್ಮ ಸರ್ಕಾರ ಬಂದೆ ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನಗಳಿಗೆ ನಾವು ಮತ ಕೇಳ್ತೀವಿ. ಎಂದನ ಬಿಜೆಪಿ ಅವರು ಯಾವ್ದನ್ನ ಕಾರ್ಯಕ್ರಮ ತೋರಿಸಿ ಮತ ಕೇಳಿದಾರ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಅದು ಬಿಟ್ಟು ಬೇರೆ ಏನಿಲ್ಲ ಅವ್ರಿಗೆ. ಅವ್ರು ಬೇಕಾಗಿರೋದು ಯಾವ ಹಿಂದೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಗುರ್ತಿ. ದಯಮಾಡಿ ದಿನಾಲಿ ನೂರು ನೂರು ನನ್ನ ವಿಶ್ವಾಸ ಇದೆ, ಈ ಜನಸಾಗರ ಸುಮ್ ಸುಮ್ ಜನ ಬರಲ್ಲ, ಎಲ್ಲೂ ಸುಮ್ ಸುಮ್ಗೆ ಜನ ಬರಲ್ಲ. ಇವತ್ತು ಒಂದು ತಾಲೂಕು ಮಟ್ಟಿಗೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಈ ಜನಸಾಗರ ನೋಡ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ತಿರ್ಗಾ ಕಾಂಗ್ರೆಸ್ ಸರ್ಕಾರ ಬರೋದು ಖಚಿತ. ಇವತ್ತೇನು ನೂರ ಮೂವತ್ತೊಂಬತ್ತು ಸೀಟ್ ಇದ್ದೀವಿ, ನೂರ ಐವತ್ತು ಸೀಟ್ ನಾವು ಬರ್ತೀವಂತ ನನ್ನ ನಿರೀಕ್ಷೆ. ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ದನಿಯಲ್ಲಿ ಜೈ ಭೀಮ್ ಹೇಳಿ. ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾದ ಮೇಲೆ ನಮ್ಮ ರಾಜ್ಯದ ಒಬ್ಬರು ಕೇಂದ್ರದ ಮಂತ್ರಿ ಆಗಿದ್ರು, ಅವ್ರು ಅನಂತ್ ಕುಮಾರ್ ಹೆಗಡೆ ಅಂತ. ಅವ್ರು ಏನಂದ್ರು, ನಮ್ಮ ಬಿಜೆಪಿ ಸರ್ಕಾರ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರೋದೇ ವಿಚಾರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಇಲ್ಲಿ ಕೂರಕ್ಕಾಗ್ತಿಲ್ಲ, ನಾನು ಇಲ್ಲಿ ಮಂತ್ರಿ ಆಗಿ ನಿಲ್ಲಕ್ಕೆ ಸಾಧ್ಯ ಆಗ್ತಿಲ್ಲ, ಇವತ್ತು ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿ ಕೂರಕ್ಕೆ ಸಾಧ್ಯ ಆಗ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದು ಕಾರಣಕ್ಕೆ ನೀವು ಅಲ್ಲಿ ಕೂತಿದ್ದೀರಾ, ನಾನು ಇಲ್ಲಿ ಮಂತ್ರಿಯಾಗಿ ನಿಂತಿರೋದು. ಹಾಗಾಗಿ ಕರ್ತವ್ಯ ಆಗ್ತಾನೆ ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್. ಅದು ಮಾಮೂಲಿ ಮಾತಿಲ್ಲ ಇದು. ಸಾವಿರದ ಇನ್ನೂರ ಸಾವಿರದ ಇನ್ನೂರ ಮೂವತ್ತೇಳು ಕೋಟಿದು ಉದ್ಘಾಟನೆ ಮತ್ತೆ ಗುದ್ಲಿ ಪೂಜೆ. ಬಿಜೆಪಿ ಸ್ನೇಹಿತರು ಹೇಳ್ತಾರೆ, ಇಲ್ಲ ಈ ಗ್ಯಾರಂಟಿಗಳಿಂದ ಸರ್ಕಾರಿ ದಿವಾಲಿ ಆಗಿದೆ, ಸರ್ಕಾರದ ದುಡ್ಡಿಲ್ಲ ಅಂತ. ಇವತ್ತು ಬಿಜೆಪಿ ಸ್ನೇಹಿತರು ಕೇಳ್ತಾ ಇದ್ದೀರಿ. ನಾನು ಇದೇ ವರ್ಷದಲ್ಲಿ ನಾನು ಹೋಗಿರೋ ಕಾರ್ಯಕ್ರಮ ಹೇಳ್ತೀನಿ. ನಾನು ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ದೇವನಹಳ್ಳಿಯಲ್ಲಿ ಸಾವಿರದ ಇನ್ನೂರ ಐವತ್ತು ಕೋಟಿ ಗುದ್ಲಿ ಪೂಜೆನ ಕಾರ್ಯಕ್ರಮನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ರು ದೇವನಹಳ್ಳಿ ಜಿಲ್ಲೆಯಲ್ಲಿ. ಅದಾದಮೇಲೆ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಮೈಸೂರು ಮೈಸೂರು ಜಿಲ್ಲೆಗೆ ಎರಡ್ ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ಗುದ್ಲಿ ಪೂಜಾನ ಕಾರ್ಯಕ್ರಮ ಮಾಡಿದ್ರು. ಅದೇ ಥರ ಎರಡು ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತು ಅಲ್ಲಿ ಕೊಪ್ಪಳದಲ್ಲಿ ಎರಡ್ ಸಾವಿರದ ಐವತ್ತು ಕೋಟಿಯನ್ನ ಗುದ್ಲಿ ಪೂಜಾನ ಕಾರ್ಯಕ್ರಮನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ರು. ಅದೇ ಥರ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಡೂರಲ್ಲಿ ನಮ್ಮ ಮಾಡಿ ಮೂರು ತಿಂಗಳಲ್ಲಿ ಬರೀ ಸಂಡೂರು ತಾಲೂಕೇನೆ ಸಾವಿರದ ಇನ್ನೂರು ಕೋಟಿ ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ನನ್ಗೆ ಗೊತ್ತಿದ್ದಂಗೆ ಈ ವರ್ಷದಲ್ಲಿ ನಾನು ಅಟೆಂಡ್ ಮಾಡಿದ ಕಾರ್ಯಕ್ರಮ ಕಾರ್ಯಕ್ರಮನ ಹೇಳ್ತಿರೋದು ಕನಿಷ್ಠ ಹನ್ನೊಂದು ಸಾವಿರ ಕೋಟಿಯನ್ನ ಎಲ್ಲ ಜಿಲ್ಲೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಗುದ್ಲಿ ಪೂಜೆನ ಮಾಡ್ತಾ ಇದ್ದಾರೆ. ಎಲ್ಲಿ ಸ್ವಾಮಿ ದಿವಾಲಿ ಆಗಿದೆ ಸರ್ಕಾರ? ಸರ್ಕಾರ ಎಲ್ಲಿ ದಿವಾಲಿ ಆಗಿದೆ? ನಿಮ್ಮ ಅವಧಿಯಲ್ಲಿ ಯಾವ ಗ್ಯಾರಂಟಿಗಳು ಇಲ್ಲ. ಪಟ್ಟಿ ಕೊಡಿ. ನಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಯಾವ್ಯಾವ ಜಿಲ್ಲೆಗೆ ಎಷ್ಟೇ ಅನುದಾನ ಕೊಟ್ಟಿದ್ರಂತ ನಾವು ಪಟ್ಟಿ ಕೊಡ್ತೀವಿ. ತಮ್ಮದು ಅವಧಿಯಲ್ಲಿ ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ರ ಅಂತ ತಾವು ಮಾಹಿತಿ ಕೊಡಬೇಕಾಗ್ತದೆ. ನಾನು ಹೆಚ್ಚಾಗಿ ಮಾತಾಡೋಕ್ಕೋಗಲ್ಲ. ಬಹಳ ಕಾತರದಿಂದ ತಾವು ಮಾನ್ಯ ಉಪ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾತು ಕೇಳಬೇಕಂತ ಇದ್ದೀರಾ. ನಮಗೆಲ್ಲ ಗೊತ್ತೇ ಇದ್ದಂಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ಟೈಮಲ್ಲಿ ನಾವು ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ಆ ಗ್ಯಾರಂಟಿ ನಂಬಿಕೆ ಮೇಲೆ ಜನ ನಮ್ಮನ್ನ ನೂರ ಮೂವತ್ತೊಂಬತ್ತು ಸೀಟನ್ನು ಗೆಲ್ಸ್ಕೊಟ್ರು. ಅವಾಗ ವಿರೋಧ ಪಕ್ಷದವ್ರು ಏನಂದ್ರು, ಇಲ್ಲ ಗ್ಯಾರಂಟಿಗಳು ಕೊಡೋಕೆ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ ಕನಿಷ್ಠ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇವ್ರು ಬರೀ ರಾಜಕೀಯ ಭಾಷಣ ಮಾಡ್ತಾರೆ, ಈ ಗ್ಯಾರಂಟಿಗಳು ಕೊಡೋಕೆ ಸಾಧ್ಯ ಆಗಲ್ಲ ಅಂದ್ರು. ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಗಳು ಕೊಟ್ಟಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ. ಅದ್ರ ಜೊತೆಯಲ್ಲಿ ಇದು ಆರನೇ ಗ್ಯಾರಂಟಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಆರನೇ ಗ್ಯಾರಂಟಿ ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿಲ್ಲ, ಬಡವರಿಗೆ ಮನೆ ಫ್ರೀ ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ. ಹಿಂದಿನ ಸರ್ಕಾರದಲ್ಲಿನೇ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟರಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಲಮ್ ಬೋರ್ಡಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಅದೇ ಥರ ರಾಜೀವ್ ಗಾಂಧಿ ಎ ಪಿ ಸ್ಕೀಮಲ್ಲಿ ನಲವತ್ತೇಳು ಸಾವಿರದ ಎಂಟುನೂರ ಅರವತ್ತೇಳು ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಒಟ್ಟಾಗಿ ಏಳು ಲಕ್ಷದ ಮೂವತ್ತು ಸಾವಿರ ಏಳು ಲಕ್ಷದ ಮೂವತ್ತು ಸಾವಿರ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ನಾಲ್ಕು ವರ್ಷ ಆಯಿತು, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾವ್ರೆ. ಬಡವ್ರ ಮನೆಗೆ ಕಟ್ ಮನೆ ಕಟ್ಟಕ್ಕೆ eighteen percent G S T ಹಾಕಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ ವಾಪಸ್ ತಗೊಂತವ್ರೆ. ಆ ಕಾರಣಕ್ಕೆ ಮನೆ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತೀವಿ, ನಮ್ಮ ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತೀವಿ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ಉಳಿತದೆ. ಬೆನಿಫಿಷರಿ ಕಟ್ಟಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಟೋಟಲ್ ಬೆನಿಫಿಷರಿ ಪೇಮೆಂಟ್ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗೆ ಒಂಬತ್ತುವರೆ ಸಾವಿರ ಕೋಟಿ ಬರಬೇಕಾಗಿತ್ತು, ಬರೇ ಮುನ್ನೂರ ಹತ್ತು ಕೋಟಿ ಬಂದಿತ್ತು. ಮನೆ ಕಾಂಗ್ರೆಸ್ ಪಕ್ಷ ಮತ್ತೆ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ನನ್ನ ವಸತಿ ಮಂತ್ರಿ ಮಾತಾದ್ಮೇಲೆ ನನ್ನ ಗಮನಕ್ಕೆ ಬಂದಾದ್ಮೇಲೆ ನಾನು ಹೆಂಗಪ್ಪ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಬರೋದು, ಏನಂದ್ರೆ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗಪ್ಪ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಕೇಳಿದಂತ ಧೈರ್ಯ ಮಾಡಿ ಮಾನ್ಯ ಮುಖ್ಯಮಂತ್ರಿ ಕೇಳಿದೆ ನಾನು. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಆಗಿಲ್ಲ, ಒಂದು ಮನೆಯೂ ಕೂಡ ಸಾಧ್ಯ ಆಗಿಲ್ಲ, ಬಡವರು ಬೀದಿಯಲ್ಲಿದ್ದಾರೆ ಸರ್, ಇವರಿಗೆ ಸರ್ಕಾರ ವತಿಯಿಂದ ನಾವು ಕೊಟ್ಕೊಡ್ಬೇಕಾದಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಆಗನು, ಬಡವರು ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ, ಅದು ಎಷ್ಟನ ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ, ಆ ದುಡ್ಡನ್ನ ಒಂಬತ್ತುವರೆ ಸಾವಿರ ಕೊಟ್ಟು ನಾನು ಕೊಡ್ತೀನಿ, ನೀನು ಇಪ್ಪತ್ತಾರು ಕೊನೆ ಡಿಸೆಂಬರ್ವರೆಗೂ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಕೊಟ್ಟಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ. ಏನು ಬಿಜೆಪಿ ಅವರು ಕೊಡೋಕೆ ಸಾಧ್ಯ ಆಗಿಲ್ಲ, ಅವರು ಕೊಡಬೇಕಾಗಿದ್ದ ಯಾವ ಗ್ಯಾರಂಟಿನೂ ಇರಲಿಲ್ಲ, ಯಾವ ಗ್ಯಾರಂಟಿನೂ ಇರಲಿಲ್ಲ ಬಿಜೆಪಿ ಅವರಿಗೆ. ಆಗ ಅವರು ಕೊಡ್ಬೋದಾಗಿತ್ತು. ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅವ್ರು ಬಡವರಿಗೆ ಕಾಳಜಿ ಇದ್ದಿದೆ. ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಸದಾನಂದ ಗೌಡ ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ಅವ್ರ ಮನೆಗಳು ಕಟ್ಟಿ ಕೊಡ್ತಾ ಇದ್ರು. ಅವ್ರ ಬಡವ್ರ ಬಗ್ಗೆ ಕಾಳಜಿ ಇದ್ದ ಕಾರಣಕ್ಕೆ ಅವ್ರ ಮನೆಗಳು ಕೊಡೋಕೆ ಸಾಧ್ಯ ಆಗಿಲ್ಲ. ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಮ್ಮ ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಮೊನ್ನೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳು ಕೊಡ್ತಾ ಇದ್ವಿ. ಏನೇ ಬಿಜೆಪಿ ಅವರು ಕೊಡೋಕೆ ಸಾಧ್ಯ ಆಗಿಲ್ಲ, ಅವರು ಕೊಡಬೇಕಾಗಿತ್ತಾನೆ. ಹಾಗಾಗಿ ಇಷ್ಟೇ ತಾವು ಅರ್ಥ ಮಾಡ್ಕೋಬೇಕು. ಸಮಯ ಕಡಿಮೆ ಇದ್ದ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ.